ಭಾರತೀನಗರದಲ್ಲಿ ನೂತನವಾಗಿ ವಂಶಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಚೇರಿಯ ಉದ್ಘಾಟನಾ ಸಮಾರಂಭ ನಗರದ ಎಂಎಂ ಮುಖ್ಯ ರಸ್ತೆಯಲ್ಲಿ ನೆರವೇರಿತು. ಮಂಡ್ಯ ಜಿಲ್ಲೆಯ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಮಂಡ್ಯ ಉಪವಿಭಾಗ ಮಂಡ್ಯ ಶ್ರೀಮತಿ ಕೆ ಅನಿತಾ ಅವರು ಉದ್ಘಾಟಿಸಿದರು.
ಓಂ ದ್ವಾರಂ
ನಂತರ ಮಾತನಾಡಿದ ಅವರು, ಇಂದಿನ ದಿನಗಳಲ್ಲಿ ಸೌಹಾರ್ದ ಸಹಕಾರಿ ಸಂಘಗಳು ಸರ್ವರಿಗೂ ಸಮಪಾಲನ್ನ ದೊರಕಿಸಿಕೊಡುವುದರಲ್ಲಿ ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡ್ತಿವೆ ಅಂತ ಹೇಳಿದರು.
ಸ್ವಾತಂತ್ರ್ಯ ಆದರೆ ಸ್ವಾತಂತ್ರ್ಯನ ಸ್ವೇಚ್ಛೆಯಾಗಿ ಮಾಡ್ದಿರ ಇಪ್ಪತ್ತ್ಮೂರು ವರ್ಷ ಇಷ್ಟೊಂದು ಯಶಸ್ವಿಯಾಗಿ ನಡ್ಸ್ಕೊಂಡು ಈ ಥರ ಮಾಡ್ತಿರೋದು ಒಂದು ಹೆಗ್ಗಳಿಕೆ. ಈ ಆರು ಸಾವಿರದ ಮುನ್ನೂರು ಇನ್ನು ಅರವತ್ತು ಸಾವಿರ ಮುನ್ನೂರಾಗಲಿ, ಹಿಂಗೆ ಸೌಹಾರ್ದ ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋ ಅಂತ ಆಶಿಸ್ತಾ ನಾನು.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಬಿ ಸಿದ್ದಯ್ಯ, ಹಿರಿಯ ಲೆಕ್ಕ ಪರಿಶೋಧಕರಾದ ಎನ್ ರವಿಕುಮಾರ್, ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಬಿಜೆ ಗುರುರಾಜ್, ಷೇರುದಾರರಾದ ಎಂ ಮಾಯಪ್ಪ, ಟಿಎಸ್ ಮೋಹನ್ ಕುಮಾರ್, ಷೇರುದಾರರು, ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಭಾಗವಹಿಸಿದ್ರು.